ಹ್ಞೂ.
Hi friends, welcome back, welcome to Asha kannadathi vlogs. Friends, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಗೈಸ್, ಇವತ್ತು ನಾನು ಬಂದಿರೋದು ನನ್ನ ತವ್ರ ಮನೆಗೆ. ನನ್ನ ತವ್ರ ಮನೆ ಇದಕ್ಕಿಂತ ಮುಂಚೆ ಯಾವಾಗಲೂ ವೀಡಿಯೋದಲ್ಲಿ ತೋರಿಸಿಲ್ಲ, ಹಾಕಿಲ್ಲ. ಇದು ನಮ್ಮ ಮನೆ, ನಮ್ಮ ನಮ್ಮ ತಾಯಿ ತಂದೆ ಇರೋ ಅಂಥ ಮನೆ, ನನ್ನ ತವ್ರ ಮನೆ. ಗೈಸ್, ಇವತ್ತು ಏನಕ್ಕೆ ಬಂದಿದ್ದೀನಿ ನನ್ನ ತವ್ರ ಮನೆಗೆ ಅಂದರೆ, ಇವತ್ತು ಗೃಹ ಪ್ರವೇಶ ಇದೆ. ನಮ್ಮ ಚಿಕ್ಕಪ್ಪರ ಮನೆ, ನಮ್ಮ ತಂದೆನ ತಂದೆಯ ತಮ್ಮನ ಮನೆ ಗೃಹ ಪ್ರವೇಶ ಇದೆ. ಸೊ ಗೈಸ್, ಇನ್ವೈಟ್ ಮಾಡಿದರು ಮನೆಗೆ. ಸೊ ಹಾಗಾಗಿ ಹಿಂದಿನ ದಿವಸನೇ ಹೋಮ ಎಲ್ಲ ಇತ್ತು, ಅದಕ್ಕೋಸ್ಕರ ನಾವು ಹಿಂದಿನ ದಿವಸನೇ ಬಂದಿದ್ದೀವಿ. ನಮ್ಮ ಮನೆ ಬಂದು ನಾವು ಇರುವಂಥದ್ದು ತೋಟದಲ್ಲಿ.
ಹಾಂ, ಬಂದೆ.
ತುಂಬ ಚೆನ್ನಾಗಿದೆ ವೆದರು. ಡೇ ಟೈಮಲ್ಲಿ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಇದೆ ಅಂತ. ನಾವು ಬಂದಿದ್ದು ಆಲ್ರೆಡಿ ಲೇಟಾಗಿ ಹೋಗಿತ್ತು. ಸೊ ಅದಕ್ಕೋಸ್ಕರ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ವೆದರು ಸ್ವಲ್ಪ ಇದೆ, ಅದನ್ನು ಹಾಕ್ತೀನಿ. ಗೈಸ್, ತುಂಬ ಚೆನ್ನಾಗಿರುತ್ತೆ ವೆದರು. ಸುತ್ತ ತೋಟ, ಮಧ್ಯದಲ್ಲಿ ಮನೆಗಳನ್ನ ಕಟ್ಕೊಂಡಿದ್ದಾರೆ. ಅವರವರ ಜಮೀನಲ್ಲಿ ಅವರು ಮನೆಗಳನ್ನ ಕಟ್ಕೊಂಡಿದ್ದಾರೆ. ಗೈಸ್, ನೋಡ್ತಿರ್ಬೋದು, ಮನೆ ತುಂಬ ಚೆನ್ನಾಗಿ ಬಂದಿದೆ. ಈಗ ನಾವು ಕೂಡ ಮನೆ ಒಳಗಡೆ ಹೋಗ್ತೀವಿ. ಈ ಕಡೆ ಎಲ್ಲ ಅಡುಗೆಗೆ ಬೆಳಗ್ಗೆ ಮತ್ತು ಇವಾಗಿನ ಅಡುಗೆಗೆ ತಯಾರಿ ಮಾಡ್ಕೊತಾ ಇದ್ದಾರೆ. ಗೈಸ್, ತುಂಬ ಕೆಲಸ ಇನ್ನೂ ಮನೆಯದು ಇದೆ, ಬಟ್ ಆದರೆ ಸಮಯ ಇವ್ರಿಗೆ ಮುಂದೆ ಚೆನ್ನಾಗಿಲ್ಲ. ಹಾಗೆ ಇನ್ನೂ ತುಂಬ ದಿವಸ ಇವತ್ತು ಹೋಗಲಿಲ್ಲ, ತುಂಬ ದಿವಸ ಇನ್ನೂ ಹೋಗೋಂಗಿಲ್ಲ ಹೊಸ ಮನೆಗೆ ಅಂತ ಅನ್ನೋದಕ್ಕೋಸ್ಕರ ಇವತ್ತು ಹೋಗ್ತಾ ಇದ್ದಾರೆ, ಗೃಹ ಪ್ರವೇಶ ಮಾಡ್ತಾಯಿದ್ದಾರೆ. ಹಾಗೆ ಇನ್ನೂ ಭಾಳಷ್ಟು ಕೆಲಸ ಇದೆ. ಒಂದು ಸೆವೆಂಟಿ ಪರ್ಸೆಂಟ್ ಅಷ್ಟೇ ಆಗಿರೋದು, ಇನ್ನು ತರ್ಟಿ ಪರ್ಸೆಂಟು ಚಿಕ್ಕ ಪುಟ್ಟ ಕೆಲಸಗಳು, ಪಾಲಿಷ್ ಆಗಿರ್ಬೋದು, ಹಾಗೆ ಕೆಲವೊಂದು ವಾಷಿಂಗ್ ಆಗಿರ್ಬೋದು, ಭಾಳಷ್ಟು ಕೆಲಸಗಳಿದೆ. ಆದರೆ ಸಮಯ ಇನ್ನು ಅವ್ರಿಗೆ ಇನ್ನೂ ಒಂದು ವರ್ಷ, ಇವತ್ತು ಹೋಗಲಿಲ್ಲ ಅಂದರೆ ಇನ್ನೂ ಒಂದು ವರ್ಷ ಅವ್ರಿಗೆ ಸರಿ ಇಲ್ಲ ಅಂತ, ಅವ್ರಿಗೆ ಹೆಸರು ಬಲಕ್ಕೆ ಬಂದಿಲ್ಲ ಅಂತ, ಅದಕ್ಕೆ ಇವತ್ತು ಆಗಿದ್ದಷ್ಟು ಆಗಲಿ ಅಂತ ಕೆಲಸ ಹೋಗ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಮನೆ ಮಾತ್ರ, ಫಿನಿಶಿಂಗ್ ತುಂಬ ಚೆನ್ನಾಗಿ ಬಂದಿದೆ ಗೈಸ್. ಅಂದರೆ ಎಲ್ಲೂ ಕೂಡ ಯಾವುದೇ ರೀತಿ ಜಾಗ ವೇಸ್ಟ್ ಮಾಡಿಲ್ಲ. ಹಾಗೆ ಪೇಂಟಿಂಗ್ ಆಗಿರ್ಬೋದು, ಹಾಗೆ ಗೋಡೆ ಆಗಿರ್ಬೋದು, ಯಾವುದೇ ಅಷ್ಟೇ ಫ್ಲೋರಿಂಗ್ ಆಗಿರ್ಬೋದು, ಭಾಳಷ್ಟು ಚೆನ್ನಾಗಿ ಬಂದಿದೆ. ನೋಡ್ತಿರ್ಬೋದು, ಇದು ದೇವ್ರ ಮನೆ. ದೇವ್ರ ಮನೇಲಿ ಗಣೇಶನ ಕೂರಿಸಿದ್ದಾರೆ. ಯಾವುದೇ ಒಂದಾದರೂ ಅಷ್ಟೇ ವಿಘ್ನ ವಿನಾಯಕನೇ ಮುಂದೆ ಅಲ್ವಾ. ಸೊ ಹಾಗಾಗಿ ದೇವ್ರ ಮನೇಲಿ ಒಂದು ತುಂಬ ಚೆನ್ನಾಗಿದೆ ಇದು ಫೋಟೋ. ಇದು ಕಿಚನ್ನು. ಕಿಚನ್ ಕೂಡ ಅಷ್ಟೇ, ಅವ್ರು ಇನ್ನೂ ಏನೋ ಚಿಮಿಣಿ ಆಗಲಿ ಎಲ್ಲ ಬಿಟ್ಟಿದ್ದಾರೆ. ಹಾಗೆ ಯಾ ಮಾಡಿಸೋ ಅಂಥ ಕೆಲಸಕ್ಕೆ ಪ್ರತಿಯೊಂದಕ್ಕೂ ತಯಾರಿ ಮಾಡ್ಕೊಂಡಿದ್ದಾರೆ. ಬಟ್ ಅಂದರೆ ಅವ್ರಿಗೆ ಕೆಲಸಗಾರರು ಅವರೆಲ್ಲ ಭಾಳಷ್ಟು ಸ್ವಲ್ಪ ಅಲ್ಲಿ ಇಲ್ಲಿ ಬೇರೆ ಕಡೆ ಕೆಲಸಕ್ಕೆಲ್ಲ ಹೋಗಿ ಇವರಿಗೆ ಸ್ವಲ್ಪ ಲೇಟ್ ಮಾಡಿದ್ದಾರೆ. ಹಾಗಾಗಿ ಇವರಿಗೆ ಕೆಲಸನೂ ಕೂಡ ಕಂಪ್ಲೀಟ್ ಆಗಿಲ್ಲ. ಸೊ ಇನ್ನು ವಾಟರ್ ಫಿಲ್ಲ ಮಾಡಿಸ್ಬೇಕು, ಕೆಲವೊಂದು ತುಂಬ ಕೆಲಸ ಇದೆ. ಹಾಗೆ ಅವರು ಗೃಹ ಪ್ರವೇಶ ಮಾಡ್ತೀವಿ, ಆಮೇಲೆ ಮುಂದಿನ ಕೆಲಸಗಳೆಲ್ಲ ಮಾಡ್ಕೊತೀವಿ ಅಂತ ಈಗ ಗೃಹ ಪ್ರವೇಶ ಮಾಡ್ತಾಯಿದ್ದಾರೆ. ಗೈಸ್, ಇದು ಕೂಡ ಒಂದು ರೂಮು. ರೂಮ್ ಕೂಡ ತುಂಬ ದೊಡ್ಡ ದೊಡ್ಡದಾಗಿ ಮಾಡಿದ್ದಾರೆ, ಯಾವುದೂ ಕೂಡ ಚಿಕ್ಕದಾಗಿ ಮಾಡಿಲ್ಲ. ವಿಶಾಲವಾಗಿ ದೊಡ್ಡ ಫ್ಯಾಮಿಲಿ ಕಾಟ್ ಹಾಕೋ ಥರ ಇದೆ. ಗೈಸ್, ನೋಡ್ತಿರ್ಬೋದು, ಇದು ವಾಶ್ ಬೇಷನ್ ಇಡೋದಕ್ಕೆ ಅಂತ ವಾಷಿಂಗ್ ಏರಿಯಾ, ಅಂದರೆ ಕೈ ವಾಶ್ ಮಾಡೋದಕ್ಕೆ. ಸೊ ಇನ್ನೂ ಕೂಡ ಕಲೆಕ್ಷನ್ ಇವತ್ತು ಕೆಲಸ ನಡೀತಾನೆ ಇತ್ತು. ಜಸ್ಟ್ ಈ ಒಂದು ಸಂಜೆ ಆರು ಗಂಟೆಲೆಲ್ಲ ಅವರು ಕೆಲಸನ ಬಿಟ್ಟರು ಲೇಬರು. ಸೊ ಹಾಗಾಗಿ ಇನ್ನೂ ಕೂಡ ತುಂಬ ಕೆಲಸ ಇದೆ, ಮಾಡಿಸ್ತಾರೆ. ಬಟ್ ಇದ್ರ ಇವತ್ತು ಹೊಸ ಮನೆ ಎಲ್ಲ ಕಂಪ್ಲೀಟಾಗಿ ಮುಗಿಸ್ಕೊತಾರೆ. ಗೈಸ್, ಇದೊಂದು ರೂಮು, ಇದಕ್ಕೆ ಅಟ್ಯಾಚ್ ಟಾಯ್ಲೆಟ್ ಎಲ್ಲ ಇದೆ, ಅಟ್ಯಾಚ್ ಬಾತ್ರೂಮ್ಸ್ ಎಲ್ಲ ಮಾಡ್ಕೊಂಡಿದ್ದಾರೆ. ಅಂದರೆ ಒಂದು ರೂಮಿಗೆ ಮಾತ್ರ ಮಾಡಿದ್ದಾರೆ ಸಾಕು ಅಂತ. ಗೈಸ್, ನೋಡ್ತಿರ್ಬೋದು ತುಂಬ ಎಲ್ಲ ಮಾತ್ರ ವಿಶಾಲವಾಗಿ ಬಂದಿದೆ. ಕೆಲಸ ನಿಧಾನ ಆದ್ರೂ ತುಂಬ ಚೆನ್ನಾಗಿ ಫಿನಿಶಿಂಗ್ ಬಂದಿದೆ. ಇಲ್ಲಿ ಯು ಪಿ ಎಸ್ ಏರಿಯಾ ಇದು. ಗೈಸ್, ನೋಡ್ತಿರ್ಬೋದು ಈಗ ಹೋಮಕ್ಕೆ ಬ್ರಾಹ್ಮಣರೆಲ್ಲ ಬಂದರು, ಪೂಜೆಗೆ ತಯಾರಿ ಮಾಡ್ಕೊತಾರೆ ಅವರು. ನಮ್ಮ ಸೈಡು ಜಾಸ್ತಿ ಬ್ರಾಹ್ಮಣರೇ ಬರೋದು. ಹೋಮ ಏನೇ ಇದ್ರೂ ನಮ್ಮ ಹತ್ರದಲ್ಲಿ ತುಂಬ ವರ್ಷಗಳಿಂದ ಅವರನ್ನೇ ನಾವು ಕರೆಸ್ತಿರೋದು. ಗೈಸ್, ಇದು ಮನೆಯಿಂದ ಒಂದು ಹಿಂದೆನೇ ಒಂದು ಎರಡು ಅಡಿ ಗ್ಯಾಪ್ ಇಟ್ಟು ನಮ್ಮ ಸೈಡು ಯಾವುದಕ್ಕೆ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ, ನಾನ್ ವೆಜ್ಗಂತೂ ಮನೆ ಇರಲೇಬೇಕು ಸಪ್ರೇಟಾಗಂತೂ. ಅವರು ಏನೇ ಒಂದು ಫಂಕ್ಷನ್ ಆದ್ರೂ ಸಪ್ರೇಟಾಗಿ ಮಾಡ್ತಾರೆ. ಮನೆ ಒಳಗಡೆ ಕಿಚನ್ ಒಳಗಡೆ ಅಂದರೆ ಅಡುಗೆ ಮನೆ ಒಳಗಡೆ ನಾನ್ ವೆಜ್ ಮಾಡೋದಿಲ್ಲ ನಮ್ಮ ಸೈಡು. ಸೊ ಅದಕ್ಕೋಸ್ಕರ ಅವ್ರಿಗೆ ಹಿಂದಕ್ಕೆ ಸಪ್ರೇಟಾಗಿ ಒಂದು ಮನೆ ಮಾಡ್ಕೊಂಡಿದ್ದಾರೆ, ತೋರಿಸ್ತೀನಿ ಗೈಸ್. ಇದು ಇಲ್ಲಿ ನಾನ್ ವೆಜ್ಜು ಫಂಕ್ಷನ್ಗಳೆಲ್ಲ ಮಾಡೋದಕ್ಕೆ ನಮ್ಮ ಕಡೆ ನಮ್ಮ ಇದರಲ್ಲಿ ಜಾಸ್ತಿ ನಾನ್ ವೆಜ್ಜು. ಸೊ ಅದರೊಳಗಡೆ ಇಲ್ಲೊಂದು ಕಾಮನ್ ಟಾಯ್ಲೆಟು, ಹಾಗೆ ಅಂಡೆ ಒಲೆ ಅಂದರೆ ಸೌದೆ ಒಲೆ ಉರಿ ಹಾಕೋದಕ್ಕೆ ಅಂತ ಒಲೆ ಮಾಡಿಸಿದ್ದಾರೆ ಗೈಸ್. ಇಲ್ಲಿ ಅಡುಗೆ ಮಾಡಲಿಕ್ಕೆ ಅಡುಗೆ ಮಾಡಲಿಕ್ಕೆ ಶೆಲ್ಪು, ಹಾಗೆ ಗ್ಯಾಸ್ ಇಟ್ಕೊಳ್ಳೋದಕ್ಕೆ ಶೆಲ್ಪು ಎಲ್ಲ ಇಟ್ಸ್ಕೊಂಡಿದ್ದಾರೆ. ಇದು ಊಟ ಮಾಡೋದಕ್ಕೆ ಹಾಲು. ಹಾಗೆ ಇನ್ನೊಂದು, ಅವರು ನಮ್ಮ ಚಿಕ್ಕಪ್ಪರು ರೈತರಾಗಿರೋದ್ರಿಂದ ಅವರು ಹಸುಗಳನ್ನೆಲ್ಲ ಕಟ್ಕೊಂಡಿದ್ದಾರೆ. ಅಂದರೆ ನಾನ್ ವೆ ಹಬ್ಬ ಟೈಮಲ್ಲೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಡು ಇಲ್ಲೇ ಹಬ್ಬ ಎಲ್ಲ ಮಾಡ್ಕೊತಾರೆ. ಬೇರೆ ಟೈಮಲ್ಲೆಲ್ಲ ಹಸು ಎಲ್ಲ ಕಟ್ಟೋದಕ್ಕೆ ಎಲ್ಲ ಈ ಜಾಗ ಮಾಡ್ಕೊಂಡಿದ್ದಾರೆ. ಗೈಸ್, ನಿಜವಾಗ್ಲೂ ನಮ್ಮ ಸೈಡು ಹಸುವಿನ ಕೊಟ್ಟಿಗೆಗಳು ಹೆಂಗಿರುತ್ತೆ ಅಂದರೆ ತುಂಬ ಚೆನ್ನಾಗಿ ಇಟ್ಕೊಂಡಿರ್ತಾರೆ. ಯಾಕಂದರೆ ಹಸು ಆ ಕಾಮಧೇನು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ ಅನ್ನೋದಕ್ಕೋಸ್ಕರ ಅವರು ಕೊಟ್ಟಿಗೆ ಆಗಿರ್ಬೋದು ಪ್ರತಿಯೊಂದೂ ಹಸುಗಳಿಗೆ ಭಾಳಷ್ಟು ಚೆನ್ನಾಗಿ ನೋಡ್ಕೊತಾರೆ. ಗೈಸ್, ನೋಡ್ತಿರ್ಬೋದು ಇದು ಕಂಪ್ಲೀಟ್ ಇಷ್ಟು ಮಾಡಿದ್ದಾರೆ ಮನೆ. ತುಂಬ ಚೆನ್ನಾಗಿದೆ. ಅವರು ಎಲ್ಲ ಸಪ್ರೇಟಾಗಿ ಮಾಡ್ಕೊಂಬಿಟ್ಟಿದ್ದಾರೆ. ಅಂದರೆ ವಾಸದ ಮನೆ ಒಳಗಡೆ ಇದೆಲ್ಲ ಏನೂ ಇರಬಾರ್ದು ಅಂತ ಸಪ್ರೇಟು ಹಿಂದೆನೇ ಮಾಡಿದ್ದಾರೆ. ತುಂಬ ದೊಡ್ಡದಾಗೂ ಕೂಡ ಬಂದಿದೆ. ನಮ್ಮ ಚಿಕ್ಕಪ್ಪಕ್ಕೆ ಇಬ್ಬರು ಗಂಡು ಮಕ್ಕಳು. ಸೊ ಒಬ್ಬನಿಗೆ ಕಂಫರ್ಟಬಲಾಗಿ ಒಂದು ಮನೆ ನೀಟಾಗಿ ಮಾಡಿದ್ದಾರೆ. ಗಸ್ ತುಂಬ ಚೆನ್ನಾಗಿದೆ. ಆದರೆ ಗಟ್ಟಿ ಮುಟ್ಟಾಗಿ ಯಾವುದನ್ನು ಕೂಡ ಮೆಟೀರಿಯಲ್ ಆಗಿರ್ಬೋದು ಯಾವುದಾದ್ರೂ ಅಷ್ಟೇ, ಯಾವುದನ್ನು ಕ್ವಾಲಿಟಿ ಇದು ಮಾಡಿಲ್ಲ. ತುಂಬ ಚೆನ್ನಾಗಿರೋ ಒಳ್ಳೊಳ್ಳೆ ಕ್ವಾಲಿಟಿ ಆಗಿದ್ದಾರೆ. ಈಗ ನಮ್ಮ ಅಕ್ಕ, ನಮ್ಮ ಅತ್ತೆ, ನಮ್ಮ ಮಾವದಿರು ಎಲ್ಲರೂ ಬಂದಿದ್ದಾರೆ. ಇನ್ನು ಹೋಮ ಶುರು ಮಾಡ್ಕೊತಾರೆ. ಇನ್ನೇನು ಎಲ್ಲರೂ ಕೂಡ ಬಂದಿದ್ದಾರೆ. ಇವಳು ನಮ್ಮ ಅಕ್ಕ, ಇವ್ರು ನಮ್ಮ ಚಿಕ್ಕತ್ತೆ. ಸೊ ಗೈಸ್, ನೋಡ್ತಿರ್ಬೋದು ಅದರಲ್ಲಿ ನಮ್ಮದು ಕೂಡ ಒಂದು ಫೋಟೋ ಸೆಷನು. ಇವ್ರು ನಮ್ಮ ಚಿಕ್ಕತ್ತೆ, ಇವ್ರು ನಮ್ಮ ಅಕ್ಕ. ಈಗ ಬ್ರಾಹ್ಮಣರು ಕೂಡ ಬಂದರು. ಅವರು ಕೂಡ ಹೋಮಕ್ಕೆ ಎಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ. ಗೈಸ್, ಹೋಮಕ್ಕೆ ಬಂದು ಯಾವತ್ತೇ ಆದರೂ ಅಷ್ಟೇ ಹೋಮಕ್ಕೆ ಹೊಸ ಇಟ್ಟಿಗೆ ಮಾತ್ರ ಹಾಕಬೇಕಂತೆ. ನಾವು ಇಟ್ಟಿಗೆ ಕೊಡ್ಬೇಕಾರಂದರು ಯಾವುದೇ ರೀತಿ ಬಳಸಿರೋದು ಆಗಲಿ, ಇಟ್ಟಿಗೆ ಚೂರಾಗಿರೋದಾಗಲಿ ಹಾಕಿರಬಾರ್ದು. ಹಾಗೆ ಸಿಮೆಂಟು ಅದು ಏನಾದರೂ ಒಂದು ಗಲೀಜಾಗಿದ್ರೂ ಕೂಡ ಆ ಇಟ್ಟಿಗೆನ ಹೋಮಕ್ಕೆ ಇಡಬೇಡಿ ಅಂತ ನಮಗೆ ಹೇಳ್ತಾಯಿದ್ರು. ನಾವು ಕೂಡ ಇಟ್ಟಿಗೆ ತಂದು ಕೊಡ್ತಾಯಿದ್ವಿ. ಸೊ ಆವಾಗ ಹಂಗಂದ್ರು ಈ ಥರದ್ದೆಲ್ಲ ಹಾಕಬಾರ್ದು ಅಂತ.
ಗೈಸ್, ನಾನು ಕೂಡ ದೇವ್ರ ಮನೇಲಿ ನೀಟಾಗಿ ದೇವ್ರ ಮನೆಯೆಲ್ಲ ಒರೆಸಿ ಒಂದು ರಂಗೋಲಿ ಬಿಡ್ತಾಯಿದ್ದೆ. ಯಾಕೆಂದರೆ ಬೆಳಗ್ಗೆ ಎದ್ದು ನಾವು ನೆಕ್ಸ್ಟು ದೇವ್ರ ಮನೇಲಿ ಕಳಸ ಎಲ್ಲ ಹೂಡ್ತೀವಿ ದೇವ್ರ ಮನೇಲಿ. ಸೊ ಅದಕ್ಕೋಸ್ಕರ ಈಗ ಐನರು ಕೂಡ ಎಲ್ಲದನ್ನು ಹೋಮಕ್ಕೆ ತಯಾರಿ ಮಾಡ್ಕೊಂಡಾಗಿದೆ. ಗೈಸ್, ಹೋಮ ಕುಂಡಕ್ಕೆ ಇವರು ಫಸ್ಟು ಒಂದು ರೊಟ್ಟು ಯಾವುದಾದ್ರೂ ಸಾಮಾನು ಬಾಕ್ಸ್ ಇರುತ್ತಲ್ಲ, ಅದ್ರ ರೊಟ್ಟು ಹಾಕಿ ಕೆಳಗಡೆ, ಆಮೇಲೆ ಇಟ್ಕೆನ ನೀಟಾಗಿ ಜೋಡಿಸ್ಕೊಂಡು ಅದರೊಳಗಡೆ ಮರಳು ಮರಳು ಹಾಕಿದ್ದಾರೆ. ಹಾಗೆ ಮರಳು ಏನಾದರೂ ಚೆನ್ನಾಗಿಲ್ಲ ಅಂತ ಅಂದು ಸ್ವಲ್ಪ ಇದಾಗಿತ್ತಂದರೆ ಅದ್ರ ಮೇಲೆ ನೋಡಿ ಗೈಸ್, ಇದು ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟನ್ನ ಕೂಡ ಸುರ್ಕೊಂಡಿದ್ದಾರೆ. ಆಮೇಲೆ ಹಾಗೆ ನೀಟಾಗಿ ಹೋಮದ್ದು ಮಂಟಪನ ನೀಟಾಗಿ ಎಲ್ಲ ಒಂದು ಬಟ್ಟೆಲಿ ನಮ್ಮ ಕೈಲೇ ಒರೆಸಿ ಕ್ಲೀನಾಗಿ ರಂಗೋಲಿ ಮತ್ತು ಅರಿಶಿನ ಕುಂಕುಮ ಬಿಡಿಸಿ ಹೂವು ಹಾಕಿ ಈಗ ಬರ್ತಾರೆ ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ, ಅವರೇ ಪೂಜೆ ಕೂರೋದು. ಸೊ ಅವ್ರ ಕೈಲಿ ಪೂಜೆ ಮಾಡಿಸ್ತಾರೆ. ಓಕೆ ಗೈಸ್, ಈಗ ಅವರು ಕೂಡ ಇನ್ನೇನು ತಯಾರಿ ಆಗ್ತಿದ್ದಾರೆ. ಯಾಕಂದರೆ ತುಂಬ ಕೆಲಸ ಇತ್ತು ಮನೆ ಹತ್ರ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಗ್ತಿದೆ. ಯಾಕಂದರೆ ಭಾಳಷ್ಟು ಹಿಂದಿನ ದಿವಸ ಎಷ್ಟೇ ವರ್ಷ ಎಲ್ಲ ಮನೆ ಕಟ್ಟಿ ನಾವು ಕೆಲಸ ಮಾಡಿದ್ರೂ ನಾಳೆ ಹೊಸ ಮನೆ ನನಗೆ ಹಿಂದಿನ ದಿವಸನೇ ಕೆಲಸ ಜಾಸ್ತಿ ಇರುತ್ತೆ. ಸೊ ಆದರೂ ಕೂಡ ಅವರು ಬೇಗ ಬೇಗ ಮುಗಿಸ್ತಾಯಿದ್ರು. ನಮ್ಮ ಚಿಕ್ಕಪ್ಪ ತುಂಬ ಕಷ್ಟಪಟ್ಟು ಮನೆ ಮಾಡಿದ್ದಾರೆ. ದೇವರು ಒಳ್ಳೆ ಒಳ್ಳೇದು ಮಾಡಲಿ ಅವ್ರಿಗೆ. ಯಾಕಂದರೆ ಅವರು ಜೀವನದಲ್ಲಿ ಒಂದು ಮನೆಗೆ ಮಾಡಬೇಕು ಅಂತ ತುಂಬ ಭಾಳಷ್ಟು ಕಷ್ಟಪಟ್ಟಿದ್ದಾರೆ. ಹಾಗೆ ನಾನು ನಮ್ಮ ಅಕ್ಕ ಒಂದು ರಂಗೋಲಿ ಬಿಡೋಣ ಅಂತೇಳಿ ಮನೆ ಮುಂದೆ ಮುಂಚೆನೇ ಎಲ್ಲ ಕ್ಲೀನ್ ಮಾಡಿದ್ವಿ. ಸೊ ಆದರೂ ಹೂವು ಡೆಕೋರೇಷನ್ ಮಾಡಿದ್ರಲ್ಲ, ಅವಾಗೆಲ್ಲ ಹೂವು ಎಲ್ಲ ಉದುರಿ ಸ್ವಲ್ಪ ಇದಾಗಿತ್ತು. ಹಾಗೆ ನಮ್ಮ ಆಂಟಿ ಹೇಳ್ತಿದ್ರು, ಹೊರಗಡೆಗೆ ಕಸ ಗುಡಿಸ್ಬಾರ್ದು ಕಣ್ರವ ಇಷ್ಟೊತ್ತಿನಲ್ಲಿ, ಇಲ್ಲೇ ಒಂದು ಕಡೆ ಗುಡಾಕಿ ಅಂತ. ನಮ್ಮ ಸೈಡಲ್ಲಿ ಸಂಜೆ ಯಾರೇ ಆದರೂ ಅಷ್ಟೇ ಸಂಜೆ ಆದಮೇಲೆ ಕಸನ ಹೊರಗಡೆ ಹಾಕೋದು ಅಷ್ಟು ಒಳ್ಳೆಯದಲ್ಲ. ಯಾಕಂದರೆ ಸಂಜೆ ಟೈಮಲ್ಲಿ ಲಕ್ಷ್ಮಿ ಇರ್ತಾಳೆ ಮನೆಯಲ್ಲಿ ಅನ್ನೋದು. ಸೊ ಹಾಗಾಗಿ ಯಾರೇ ಆದರೂ ಅಷ್ಟೇ ಮನೇಲಿ ಒಂದು ಮೂಲೆಗೆ ಗುಡಿಸಿ ಬಿಡಿ, ಹೊರಗಡೆ ಎತ್ತಾಕೋದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಹಾಗೆ ನಮ್ಮ ಅಕ್ಕ ರಂಗೋಲಿ ಬಿಟ್ಟಳು, ನಾನು ಬಣ್ಣ ಎಲ್ಲ ಪೂರ್ತಿ ಕಂಪ್ಲೀಟ್ ಮಾಡಿದೆ. ಗೈಸ್ ನೋಡ್ತೀರ ತುಂಬ ಚೆನ್ನಾಗಿ ಕೂಡ ಬಂದೈತೆ ರಂಗೋಲಿ. ಮನೆ ಮುಂದೆ ಒಂದು ರಂಗೋಲಿ ಇರಲಿ ಅಂತ ಹಾಕಿದ್ವಿ, ಬಣ್ಣ ಬಣ್ಣದ್ದು ರಂಗೋಲಿ ಚೆನ್ನಾಗಿ ಕಾಣಿಸ್ತಿತ್ತು ಅಂತ. ಗೈಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ರಂಗೋಲಿ ಎಲ್ಲ. ಸೊ ಒಂಥರ ಏನೋ ರಂಗೋಲಿ ಹಾಕೋದೇ ಒಂದು ಖುಷಿ.
ಒಂದು ಬಾಯಲ್ಲಿ ಆ ಕಡೆ ಸಿಲಿಗೆ ಒಂದು ಒಂದು ಏನೋ ಒಂದು ವಿಷಯ
ನನಗೆ ತುಂಬ ಮರ್ತೋಗ್ಬಿಟ್ಟಿತ್ತೆ, ನಮ್ಮ ಅಕ್ಕ ಹಾಕ್ತಾಳೆ ದೊಡ್ಡ ದೊಡ್ಡ ರಂಗೋಲಿಗಳೆಲ್ಲ. ಸೊ ಆ ರಂಗೋಲಿ ಹಾಕಿರೋ ರಂಗೋಲಿಗೆ ನಾನು ಬಣ್ಣ ಎಲ್ಲ ಪೂರ್ತಿ ಕಂಪ್ಲೀಟ್ ಮಾಡಿದೆ. ಗೈಸ್ ಚೆನ್ನಾಗಿ ಬಂದಿದೆ ಕೂಡ. ಇನ್ನೇನು ಎಲ್ಲರೂ ಕೂಡ ಬಂದಿದ್ದಾರೆ. ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮನೂ ಕೂಡ ಬಂದಿದ್ದಾರೆ. ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿದ್ದಾರೆ. ಈಗ ಬ್ರಾಹ್ಮಣರು ಅಂದರೆ ಐನೋರು ಎಲ್ಲ ತಯಾರಿ ಮಾಡ್ಕೊಂಡು ಕಾಯ್ತಾ ಇದ್ದಾರೆ. ಈಗ ನಮ್ಮ ರಿಲೇಟಿವ್ಸ್ ಎಲ್ಲ ಬಂದು ಕಾಯ್ತಾ ಇದ್ದಾರೆ ಹೋಮಕ್ಕೆ ಅಂತ. ಹಿಂದಿನ ದಿವಸ ಬರೋಕ್ಕಾಗಲ್ಲ ಅನ್ನೋರೆ ತುಂಬ ಜನ ಹಿಂದೆ ಇವಾಗಲೇ ಬರ್ತಾರೆ. ಗೈಸ್ ಹಾಗೆ ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಕೂಡ ಬಂದರು. ಇವರೇ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ. ಭಾಳಷ್ಟು ಕಷ್ಟಪಟ್ಟು ಮನೆ ಮಾಡಿದ್ದಾರೆ. ಅವ್ರಿಗೆ ಒಂದು ಆಸೆ ಇತ್ತು, ಅಂದರೆ ಅವ್ರು ಇದ್ದಿದ್ದು ಹಳೆ ಮನೆ ಆಗಿತ್ತು. ಸೊ ಹಾಗಾಗಿ ಒಂದು ಮನೆ ಕಟ್ಟಬೇಕು, ಒಂದು ನಾವು ಕೂಡ ಹೊಸ ಮನೆಗೆ ಎಲ್ಲರ ಥರ ಹೋಗಬೇಕು ಅಂತ. ಹಾಗೆ ಇವತ್ತು ಹೋಮ ಎಲ್ಲ ನಡೀತಾ ಇದೆ.
ಗೈಸ್ ನೋಡ್ತಿರ್ಬೋದು. ನನಗಂತೂ ನೆಲಕ್ಕೆ ಹಾಕಿರೋದು ಕಲ್ಲು ತುಂಬಾ ಇಷ್ಟ ಆಯಿತು. ಕಲರ್ಸ್ ಅಂತೂ ಸಕ್ಕತ್ತಾಗಿದೆ. ಏನೇ ಆದ್ರೂ ತೊಳೆದ್ರೂ ಒಂಥರ ಏ ಯಾವುದೇ ಇದಾದ್ರೂ ಕಾಣಿಸೋದೇ ಇಲ್ಲ. ಗೈಸ್ ನೋಡ್ತಿರ್ಬೋದು, ಈಗ ಐನವರು ಪ್ರಥಮವಾಗಿ ಪೂಜೆನ ಕೂರಿಸಿ ಹೋಮವಾಗಿ ಪೂಜೆ ಮಾಡಿಸಿ ಫಸ್ಟು ಹಿರಿಯರ ಆಶೀರ್ವಾದ ತಗೊಳ್ಳಿ, ಆಮೇಲೆ ಹೋಮಕ್ಕೆ ಪೂರ್ತಿಯಾಗಿ ಕೂರ್ರಂತೆ ಅಂತ ಎಲ್ಲರ ಹತ್ರನೂ ಆಶೀರ್ವಾದ ಮಾ ತಗೊಳ್ಳಿ ಅಂತ ಹೇಳಿದ್ರು. ಗೈಸ್ ನೋಡ್ತಿರ್ಬೋದು, ಹಾಗೆ ಅವ್ರ ತಾಯಿ, ಅವ್ರ ಚಿಕ್ಕಮ್ಮ ಯಾರ್ಯಾರಿದ್ದರು ಎಲ್ಲರ ಹತ್ರನೂ ಕೂಡ ಆಶೀರ್ವಾದ ತಗೊಳ್ತಾ ಇದ್ದಾರೆ. ದೇವರು ಅವ್ರಿಗೂ ಕೂಡ ಒಳ್ಳೇದು ಮಾಡಲಿ ಗೈಸ್. ಯಾಕಂದರೆ ಭಾಳಷ್ಟು ಕಷ್ಟಪಟ್ಟು ನಮ್ಮ ಚಿಕ್ಕಪ್ಪ ಮಾಡಿದ್ದಾರೆ. ತವ್ರ ಮನೆ ಅಂದ್ರೇ ಒಂದು ಖುಷಿ ಅಲ್ವಾ? ತವ್ರ ಮನೆಯವರು ಚೆನ್ನಾಗಿದ್ದಾರೆ ಅಂದರೆ ಇನ್ನೂ ಖುಷಿ. ನನಗಂತೂ ಭಾಳಷ್ಟು ಇಷ್ಟ ತವ್ರ ಮನೆ ಅಂತಂದರೆ. ಅವ್ರು ಕರೀಲಿ ಬಿಡಲಿ, ನನಗೆ ಹೋಗಬೇಕು ಅಂತ ಮನಸ್ಸಲ್ಲಿ ಭಾಳಷ್ಟು ಇಷ್ಟಪಡ್ತಿರ್ತೀನಿ. ಆದರೆ ನಮಗೆ ಸಮಯ ಸರಿಯಾಗಿ ಸಿಗಲ್ಲ, ಮಕ್ಕಳು ಸ್ಕೂಲು ಅದು ಅದನ್ನೇ ನಾವು ಒಂದು ಕಮಿಟ್ಮೆಂಟ್ ಮಾಡ್ಕೊಬಿಟ್ಟಿರ್ತೀವಿ. ಆದರೂ ಅವರು ಕರೆದ ಫಂಕ್ಷನ್ಗೆ ನಾವು ಯಾವ ಫಂಕ್ಷನ್ಗೂ ಕೂಡ ಮಿಸ್ ಮಾಡಲ್ಲ, ಆ ಥರ ಹೋಗ್ತೀವಿ. ತವ್ರ ಮನೆ ಅಂತಂದರೆ ಯಾವುದೊಂದು ಇರಲಿ ಇಲ್ದೇ ಇರಲಿ ಮಿಸ್ ಮಾಡ್ಕೊಬಾರ್ದು. ಯಾಕಂದರೆ ಯಾವಾಗಲೂ ಎಲ್ಲರಿಗೂ ಸಿಗೋದೇ ಇಲ್ಲ ಅದು. ತಾಯಿ ತಂದೆ ಇರುವಾಗಲೇ ಒಂದು ತವ್ರ ಮನೆ ಅಂತ ಹೇಳ್ತಾರಲ್ಲ ಹಾಗೆ. ಹಾಗೆ ಈಗ ಪೂಜೆ ಈ ಥರ ನವಗ್ರಹ ನವ ಸಾರಿ ನವಧಾನ್ಯಗಳನ್ನ ಪೂಜೆ ಮಾಡಿ ಇಟ್ಟಿದ್ದಾರೆ. ಹಾಗೆ ಬೆಳಗ್ಗೆ ಕಟ್ಟಲಿಕ್ಕೆ ಆ ಕುಂಬಳಕಾಯಿ ಕೂಡ ಪೂಜೆ ಮಾಡಿ ತಯಾರಿ ಮಾಡಿ ಇಟ್ಟಿದ್ದಾರೆ. ಹಾಗೆ ಎಲ್ಲದಕ್ಕೂ ಕಳಸ ಉಡಿ, ವಸ್ತ್ರ ಅಂದರೆ ಬಿಳಿ ಬಿಳಿ ಬಟ್ಟೆ ಅಂದರೆ ಹೊಸ ಬಟ್ಟೆಗಳನ್ನು ಕೂಡ ಇಟ್ಟಿದ್ದಾರೆ. ಹಾಗೆ ಹೋಮದ ಪೂಜೆ ಕೂಡ ಆಯಿತು. ಹಾಗೆ ಹೆಣ್ಮಕ್ಳು ಯಾರ್ಯಾರಿದ್ರಲ್ಲ ಎಲ್ಲರೂ ಕೂಡ ಹೋಮದ ಇದಕ್ಕೆ ಆರತಿ ಮಾಡಿ ಅಂತ ಅಂದರು. ಹಾಗೆ ಅದಕ್ಕೆ ಮಡ್ಲಕ್ಕಿ ಎಲ್ಲ ಕೊಡಬೇಕು ಅಂತ ಹೇಳಿದ್ರು. ಹಾಗೆ ಹೆಣ್ಮಕ್ಳನ್ನ ನಾವೇ ಇದ್ವಿ ಮನೇಲಿ, ಹೆಣ್ಮಕ್ಳು ನಮ್ಮ ಅತ್ತಿಗೆ, ನಾನು, ನಮ್ಮ ಅಣ್ಣನ ಹೆಂಡ್ತಿ, ಹಾಗೆ ನಮ್ಮ ಅತ್ತೆದಿರು ಎಲ್ಲರೂ ಕೂಡ ಇದ್ದರು. ಹಾಗೆ ಎಲ್ಲರೂ ಎಲ್ಲರ ಹತ್ರನೂ ಅವ್ರು ಪೂಜೆ ಮಾಡಿಸಿದ್ರು ಮನೆ ಹೆಣ್ಮಕ್ಳಾಗಿರೋದ್ರಿಂದ.
ವಿಘ್ನೇಶ್ವರಾಯ ನಮಃ ಮನಸಾಭೀಷ್ಟಪ್ರಾರ್ಥನಾಂ ಸಮರ್ಪಯಾಮಿ.
ಈಗ ನಾವು ಕೂಡ ಎಲ್ಲರೂ ಪೂಜೆ ಎಲ್ಲ ಮಾಡಿ ಹೋಮದ ಗುಂಡಿಗೆ ನಮಸ್ಕಾರ ಕೂಡ ಮಾಡಿ ಈಗ ಕಂಪ್ಲೀಟಾಗಿ ಹೋಮ ಕೂಡ ಮುಗೀತು ಗೈಸ್. ಈಗ ಸುಮಾರು ಹನ್ನೊಂದುವರೆ ಆಗೋಗಿದೆ ನೈಟು. ಈಗ ಪೂಜೆ ಎಲ್ಲ ಮುಗಿದ ನಂತರ ನಾವು ಕೂಡ ಬೆಳಗ್ಗೆ ಬೇಗ ಎದ್ದೇಳಬೇಕು. ಸೊ ಅದಕ್ಕೆ ಈಗ ನಿದ್ದೆ ಮಾಡ್ತೀವಿ ಸ್ವಲ್ಪ ಹೊತ್ತು. ಈಗ ಮನೆಗೆಲ್ಲ ಹೋಗ್ತಾ ಇದ್ದೀವಿ. ನೈಟು ತುಂಬ ಚೆನ್ನಾಗಿ ಕಾಣಿಸುತ್ತೆ ಲೈಟಿಂಗ್ಸಲ್ಲಿ ಮನೆ ಅಂತ ನಾನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಯಾಕಂದರೆ ಸುಮ್ ಇನ್ನು ಡೇ ಟೈಮಲ್ಲಿ ಈ ಥರ ಎಲ್ಲ ಕಾಣಿಸಲ್ಲ. ಸೊ ನೈಟ್ ಆದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ. ಹಾಗೆ ತುಂಬ ಚೆನ್ನಾಗಿ ಕೂಡ ಬಂದಿದೆ ಮನೆ, ತುಂಬ ದೊಡ್ಡದಾಗೂ ಕೂಡ ಬಂದಿದೆ ಮನೆ ಫ್ರೀಯಾಗಿ. ಹಾಗೆ ಬೆಳಗಿನ ಟೈಮು ಗಂಗೆ ತರೋದಕ್ಕೆ ಅಂತ ಹೋಗಿದ್ವಿ ನಮ್ಮ ಸೈಡು. ನಮ್ಮ ಸೈಡು ನಮ್ಮ ಮನೆಯಿಂದ ಒಂದು ಅರ್ಧ ಕಿಲೋಮೀಟ್ರಷ್ಟು ದೂರ ಇದೆ ಆ ದೇವಸ್ಥಾನ, ಈಶ್ವರ ಸ್ವಾಮಿ ದೇವಸ್ಥಾನ, ಮಲ್ಲಿಕಾರ್ಜುನ ಸ್ವಾಮಿ ಅಂತ ಕರಿತೀವಿ ನಾವು. ಅಲ್ಲಿಂದಲೇ ನಾವು ಗಂಗೆ ತರಬೇಕು. ಯಾಕಂದರೆ ದೇವಸ್ಥಾನದಿಂದಲೇ ನಾವು ಗಂಗೆ ಯಾವಾಗಲೂ ಇಷ್ಟು ವರ್ಷದಿಂದನೂ ಅಲ್ಲಿಂದಲೇ ತಂದು ರೆಡಿ ಮಾಡ್ಕೊತಾರೆ. ಹಾಗೆ ಜೊತೆಗೆ ದೇವ್ರು ಕೂಡ ಕರ್ಕೊಂಡು ಹೋಗ್ತೀವಿ. ದೇವ್ರು ಸ್ವಲ್ಪ ಇಲ್ಲೇ ಇತ್ತು ಅಂತ ಅವರು ಒಂದು ಎರಡು ನಿಮಿಷ ನಿಂತ್ಕೊಂಡು ದೇವ್ರ ಜೊತೆನೇ ಅವರು ಸ್ನಾನ ಕೂಡ ಸ್ನಾನ ಇಷ್ಟ ಆಗುತ್ತೆ ವ್ಲಾಗ್ ಅಂತ. ಇದು ನಮ್ಮ ಮನೆ. ಬಾಗ್ಲ ಹತ್ರ ನೀರು ಹಾಕ್ತಾ ಇದ್ದಾರೆ ನೋಡ್ತಿರ್ಬೋದು. ದೇವ್ರು ತಗೊಬಂದರು. ನಾಲ್ಕು ದೇವರುಗಳು ಸತ್ಯನಾರಾಯಣ ಸ್ವಾಮಿ, ಹಾಗೆ ಪಾರ್ವತಮ್ಮ, ಮಲ್ಲಿಕಾರ್ಜುನ ಸ್ವಾಮಿ, ಇಷ್ಟು ದೇವರುಗಳನ್ನು, ಹಾಗೆ ನಮ್ಮ ಗ್ರಾಮ ದೇವತೆ ಕರಿಯಮ್ಮ, ದೂತಪ್ಪ ಎಲ್ಲರನ್ನೂ ಕೂಡ ಕರ್ಕೊಂಡ್ಬಂದಿದ್ರು. ಇವತ್ತು ತುಂಬ ಹೊಸ ಮನೆ ಇರೋದ್ರಿಂದ ತುಂಬ ಹೊತ್ತು ದೇವ್ರೇನು ಬಿಡಲ್ಲ. ದೇವರು ಇವಾಗ ಗಂಗೆ ತಗೊಂಡು ಒಳಗಡೆ ಹೋದ್ಮೇಲೆ ಸ್ವಲ್ಪ ಹೊತ್ತಿಗೆ ಆಮೇಲೆ ಮತ್ತೆ ಬೇರೆ ಮನೆಗೆ ದೇವ್ರನ್ನ ಕರ್ಕೊಂಡು ಹೋಗ್ತಾರೆ. ನೋಡ್ತಿರ್ಬೋದು. ತುಂಬ ನಮ್ಮ ಸೈಡು ವೆದರು ತುಂಬ ಚೆನ್ನಾಗಿದೆ. ತೋಟದ ಮಧ್ಯ ಮನೆ ಇರೋದ್ರಿಂದ ಒಂಥರ ಏನೋ ಯಾವುದೋ ಒಂದು ಬೇರೆ ಬ್ಯೂಟಿಫುಲ್ ಪ್ಲೇಸ್ ಅನ್ನೋ ಥರನೇ ಕಾಣಿಸುತ್ತೆ. ನನಗಂತೂ ಬಹಳಷ್ಟು ಇಷ್ಟ ವೆದರಲ್ಲಿ ಗ್ರೀನರಿ. ಆ ತೋಟದ ಮಧ್ಯೆ ನಮ್ಮ ಮನೆಗಳನ್ನ ಕಟ್ಕೊಂಡಿದ್ದಾರೆ ನಮ್ಮ ಅಪ್ಪಾಜಿಯರಾಗಿರ್ಬೋದು, ನಮ್ಮ ದೊಡ್ಡಪ್ಪರಾಗಿರ್ಬೋದು ಎಲ್ಲರೂ. ಹಾಗೆ ದೇವ್ರನ್ನ ಮನೆ ಒಳಗಡೆ ಗದ್ಗೆ ಎಲ್ಲ ಮಾಡಾಯಿತು. ಗಂಗೆ ಎಲ್ಲ ಒಳಗಡೆ ನುಗ್ಗು ತಗೊಂಡು ಬಂದು ಈಗ ಪೂರ್ತಿ ದೇವ್ರನ್ನ ಗದ್ಗೆ ಮಾಡಿ ಅದಕ್ಕೆ ಅಲಂಕಾರ ಮಾಡಿ ಎಡೆ ಮಾಡ್ತೀವಿ ನಮ್ಮ ಸೈಡು ದೇವ್ರಿಗೆ ಹೊಸ ಮನೆ ಕರ್ಕೊಬಂದರೆ. ಹಾಗೆ ನಾವು ಮಾಡಿದ್ದ ಎಡೆನ ದೇವ್ರಿಗೆ ಒಪ್ಸಲ್ಲ. ನಾವು ದೇವರ ಪೂಜಾರರಿಗೆ ನಾವು ಮನೆಗೆ ಎಲ್ಲದನ್ನು ಕೊಡ್ತೀವಿ ಸಾಮಾನು. ಅವರು ಮನೆಯಿಂದ ಎಡೆ ಮಾಡಿಕೊಂಡು ತಗೊಬಂದು ಅವ್ರು ಪೂಜೆ ಮಾಡಿ ಎಡೆನ ನಮಗೆ ಕೊಟ್ಬಿಟ್ಟು ಹೋಗ್ತಾರೆ. ಇವರು ದೂತಪ್ಪ ಅಂತ, ಬಂಗಿ ದೂ ಬಂಗಿ ಭೂತಪ್ಪ ಅಂತ ಕರಿತೀವಿ ನಾವು. ಹಾಗೆ ಗೈಸ್ ನೋಡ್ತಿರ್ಬೋದು, ಈಗ ಎಲ್ಲ ದೇವ್ರಿಗೂ ಮಡ್ಲಕ್ಕಿ ಹಾಗೆ ಹಣ್ಣು ಕಾಯಿ ಎಲ್ಲ ಇಟ್ಟು ದೇವರಿಗೆ ಪೂಜೆ ಮಾಡ್ತಿದ್ದಾರೆ. ಯಾಕಂದರೆ ದೇವರು ಮತ್ತೆ ಬೇರೆ ಕಡೆ ಹೋಗಬೇಕು, ಹೊಸ ಮನೆ ತುಂಬ ಇರೋದ್ರಿಂದ ಅಂತ. ಹಾಗೆ ಆ ಮಧ್ಯೆ ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ಪೂಜೆ ಎಲ್ಲ ನಾನು ಕೂಡ ಮಾಡಿಸಿ ಹಾಗೆ ಕಂಪ್ಲೀಟಾಗಿ ಇವತ್ತು ಅವ್ರದ್ದು ಕೂಡ ಎಲ್ಲ ಮುಗೀತು. ಇನ್ನು ಮನೆಯೊಳಗಡೆ ಬಂದಿದ್ದಾಯಿತು, ಸುತ್ತ ಬಲಿ ಎಲ್ಲ ಹಾಕಿದ್ದಾಯಿತು. ಗೈಸ್ ಈಗ ದೇವರು ಹೊರಡ್ತಾ ಇದ್ದಾರೆ. ತುಂಬ ಹೊಸ ಮನೆ ಇರೋದ್ರಿಂದ ಸಮಯ ತುಂಬ ಸಮಯನ ಕೊಡಲ್ಲ ತುಂಬ ಹೊತ್ತಿರ್ಲಿಕ್ಕೆ. ಯಾಕಂದರೆ ಬೇರೆ ಮನೆಯವರು ಕೂಡ ವೆಯ್ಟ್ ಮಾಡ್ತಿರ್ತಾರೆ. ನಮ್ಮೂರಲ್ಲಿ ಇವತ್ತು ಐದು ಹೊಸ ಮನೆ ಇತ್ತು. ಸೊ ಹಾಗಾಗಿ ಅವರು ಅವ್ರಿಗೂ ನಮ್ಮಂಗೆ ಒಂದೊಂದು ಗಂಟೆ ಕಾಲ ಕರ್ಕೊಂಡೋಗಿ ಕರ್ಕೊಂಡೋಗಿ ಮತ್ತೆ ಬೇರೆ ಮನೆ ಬೇರೆ ಮನೆ ಕರ್ಕೊಂಡು ಹೋಗ್ತಿರ್ತಾರೆ. ಈ ವರ್ಷ ತುಂಬ ಮದುವೆ, ಸೊ ತುಂಬ ಗೃಹ ಪ್ರವೇಶ, ಭಾಳಷ್ಟು ಫಂಕ್ಷನ್ಗಳಾಯಿತು. ಒಂಥರ ಈ ವರ್ಷ ಸುಭಿಕ್ಷವಾದ ಕಾರ್ಯಕ್ರಮಗಳು ನಡೆದು ಅಂತ ಹೇಳ್ಬೋದು. ಹಾಗೆ ಗೈಸ್ ಈಗ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಕೂತಿದ್ದಾರೆ, ನೋಡ್ತಿರ್ಬೋದು. ಹೋಮ ಎಲ್ಲ ಮುಗೀತು. ಆಗ ಒಳಗಡೆ ತುಂಬ ಜಾಗ ಇರಲಿಲ್ಲ ಅಂತ ತು ಆಗ ಹಾಗೆ ಹೊರಗಡೆನೂ ಕೂಡ ತುಂಬ ಜನ ಕೂತಿದ್ದಾರೆ. ಹಾಗೆ ಸ ಸತ್ಯನಾರಾಯಣ ಸ್ವಾಮಿ ಪೂಜೆನ ತುಂಬ ಸಿಂಪಲಾಗಿ ಮಾಡಿಸಿದ್ರು. ಯಾಕಂದರೆ ಇವರು ಅಚಾನಕ್ ಅಂದರೆ ದಿಢೀರಂತ ಹೊಸ ಮನೇನ ಡೇಟ್ ಫಿಕ್ಸ್ ಮಾಡಿದ್ರು. ಯಾಕಂದರೆ ಇವರಿಗೆ ಒಂದು ವರ್ಷ ನಮಗೆ ಸರಿ ಇರಲ್ಲ ದಿನ ಅಂತ ಆಮೇಲೆ ಗೊತ್ತಾಯ್ತು ಇವರಿಗೆ. ಅಂದರೆ ನಮ್ಮ ಹೆಸ್ರಿಗೆ ಬರೋಕ್ಕೆ ಬರಲ್ಲ ಅಂತ. ಹಾಗಾಗಿ ತುಂಬ ದಿಢೀರಂತ ಇಟ್ಟು ಇಟ್ಕೊಂಡಿದ್ದ ಇಟ್ಕೊಂಡ್ರು ಹೊಸ ಮನೇನ. ಸೊ ಹಾಗಾಗಿ ಇವರು ಸ್ವಲ್ಪ ಸಿಂಪಲಾಗೆ ಮಾಡಿಸಿದ್ರು ಗೈಸ್. ಆದರೂ ಸಿಂಪಲಾಗಾದರೂ ತುಂಬ ಚೆನ್ನಾಗಿ ಮಾಡಿದ್ರು ಅವರು. ಸಮಯನ ತುಂಬ ಚೆನ್ನಾಗಿ ತಗೊಂಡು ಕಥೆನ ನೀಟಾಗಿ ಹೇಳಿದ್ರು, ಎಲ್ಲದನ್ನು ಅರ್ಥಪೂರ್ಣವಾಗಿ ಕೂರಿಸ್ಕೊಂಡು. ಹಾಗೆ ನಮ್ಮ ಮನೇಲಿ ಫ್ಯಾಮಿಲಿ ಅಂತ ಬಂದರೆ ಎಲ್ಲರೂ ಸೇರ್ತಾರೆ. ಹೆಣ್ಮಕ್ಳು ಇಲ್ಲಿರೋರು ಯಾರೂ ಹೊರಗಡೆ ಇರೋರು ಯಾರೂ ಇಲ್ಲ. ಇವನು ನಮ್ಮ ಅಣ್ಣ, ನಮ್ಮಮ್ಮ ಅಲ್ಲಿ ರೆಡ್ ಕಲರ್ ಸೀರೆ ಹಾಕೊಂಡು ಹಾಗೆ ನಮ್ಮ ಅತ್ತೆ ಮಕ್ಕಳು, ನಮ್ಮ ಅತ್ತೆದಿರು, ನಮ್ಮ ಮಾವನ ಮಕ್ಕಳು, ಹಾಗೆ ನಮ್ಮ ಮಾವಂದಿರು, ಇವರೇ ನಮ್ಮ ನಮ್ಮ ಅತ್ತಿಗೆ, ಇವರೇ ಇರೋದು, ಯಾರೂ ಬೇರೆಯವರಿಲ್ಲ.
ವಿಡಿಯೋ ನಿಂಗೆ ಯಾವಾಗ ಬೇಕು ಹೇಳು, ನಾಳೆ ಬೇಕಾ?
ಒಂಥರ ಫನ್ನು. ನಾವು ಯಾವಾಗಲೇ ಒಂದು ಹಬ್ಬಕ್ಕಾಗಲಿ ಏನಾರು ಒಂದು ಸೇರ್ಕೊಂಡ್ರೆ ಒಂಥರ ಎಂಜಾಯ್ ಮಾಡಿಕೊಂಡು ಖುಷಿ ಖುಷಿಯಾಗಿ ನಾವು ದಿನನ ಕಳಿತೀವಿ. ಯಾರೂ ಕೂಡ ಬೇಜಾರು ಮಾಡ್ಕೊಳೋದಾಗಲಿ ಆ ಥರದ್ದೆಲ್ಲ ಇರೋದು ಒಂದೇ ದಿವಸ, ಬರೋದು ಒಂದು ದಿವಸ, ಹೋಗೋದು ಒಂದು ದಿವಸ ಅಷ್ಟೇ. ಮತ್ತು ನಾವು ಯಾರೂ ಹೆಚ್ಚಾಗಿ ಉಳ್ಕೊಳೋದು ಇಲ್ಲ. ಹಾಗೆ ಯಾವಾಗ ಬಂದ್ರೂ ಇವಳು ನಮ್ಮ ಅಕ್ಕ, ನಮ್ಮ ಅಕ್ಕ ಎಲ್ಲಿದ್ರೂ ಮನೆಗೆ ಬರ್ದಲೇ ಹೋಗಲ್ಲ. ಹಾಗೆ ನಮ್ಗಳ ಜೊತೆ ಚೆನ್ನಾಗಿ ಬೆರೀತಾಳೆ. ಹಾಗೆ ಅವಳು ಕೂಡ ಖುಷಿ ಖುಷಿಯಾಗಿರ್ತಾಳೆ. ಇರೋ ದಿನನ ನಾವು ಮಾತ್ರ ಎಂಜಾಯ್ ಆಗಿ ಕಳಿತೀವಿ ಗೈಸ್. ನಮಗಂತೂ ಭಾಳಷ್ಟು ಇಷ್ಟ ಈ ಥರದ್ದೆಲ್ಲ ಸೇರಿದಾಗ ನಗಾಡೋದು, ಅವ್ರನ್ನ ರೇಗ್ಸೋದು, ಇವ್ರನ್ನ ರೇಗ್ಸೋದು, ಹಿಂದಿನ ಅದೆಲ್ಲ ಸ್ಟೋರಿಗಳನ್ನ ಹೇಳೋದು. ಸೊ ಆ ಥರ ಇರುತ್ತೆ ನಮ್ಮ ಒಂದು ಇದು ರಿಲೇಷನ್ಶಿಪ್ಪು. ಸೊ ನಾವಂತೂ ಭಾಳಷ್ಟು ಎಂಜಾಯ್ ಮಾಡ್ತೀವಿ ಎಲ್ಲ ಒಟ್ಟಿಗೆ ಸೇರಿದಾಗ. ಓಕೆ ಗೈಸ್, ನಾನು ನನ್ನ ತವ್ರ ಮನೆ ಹಾಗೆ ನನ್ನ ತವ್ರ ಮನೆ ಫಂಕ್ಷನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ಒಂದು ಬ್ಯೂಟಿಫುಲ್ ವಿಡಿಯೋ ಜೊತೆ ನಿಮ್ಮ ಜೊತೆ ಸಿಗೋಣ. Okay guys, bye bye, thank you.